ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಶ್ರೀಗಂಧದ ಗುಡಿ ಸೀರಿಯಲ್ನಲ್ಲಿ ಏನೇನಾಗಿದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ Subscribe ಮಾಡಿ, ಸಪೋರ್ಟ್ ಮಾಡಿ. ಸೊ ಹಿಂದಿನ ಸಂಚಿಕೆಯಲ್ಲಿ ಆ, ಮಯೂರ್ ಕಾಲೇಜ್ನಲ್ಲಿ ಏನೋ ಗಲಾಟೆ ಮಾಡಿರೋ ಕಾರಣ ಅವ್ರ ಅಣ್ಣಗೆ ಕಾಲ್ ಮಾಡಿ ಕರೆಸಿರ್ತಾರೆ. ಅದಕ್ಕೆ ಅವರನ್ನ ಹೇಳ್ತಿರ್ತಾನೆ, ನನ್ನ ತಮ್ಮ ಎಂಥವನು ಅಂತ ನನಗೆ ಗೊತ್ತು, ಇನ್ನೊಂದ್ಸರಿ ಈ ಥರ ಎಲ್ಲ ಮಾಡಬೇಡ, ನೀನು ಚೆನ್ನಾಗಿ ಕಲಿಬೇಕು, ಓದಬೇಕು ಅಂತ ಎಲ್ಲ ಹೇಳ್ತಾನೆ. ಆಮೇಲೆ ಈತ ಚಂದನ ಆ, ಮನೆಯವರು ಟೆಂಪಲ್ಗೆ ಹೋಗಿರ್ತಾರೆ, ಮನೆ ದೇವರಿಗೆ, ಅಪ್ಪ ಅಮ್ಮ ಅವ್ರ ಅಣ್ಣ, ಅದಕ್ಕೆ ಅಷ್ಟೇ ಮನೇಲಿರ್ತಾಳೆ. ಸೊ ಇದೇ ಸರಿಯಾದ ಟೈಮು, ನಾನು ಬ್ಯಾಗ್ ಪ್ಯಾಕ್ ಮಾಡಿಬಿಡ್ತೀನಿ, ಅದಕ್ಕೆ ರೂಮಲ್ಲಿದ್ದಾರೆ ಅಂತ ಸಡನ್ನಾಗಿ ಬ್ಯಾಗ್ ಪ್ಯಾಕ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಏನೇನು ಇಟ್ಕೋಬೇಕು ಅಂತ ನೋಡುವಾಗ ಫೋಟೋ ನೋಡ್ತಾಳೆ. ಫೋಟೋ ನೋಡಿ ತುಂಬ ಎಮೋಷನಲ್ ಆಗ್ತಾಳೆ. ಅವಾಗ ಇಟ್ಕೋಬೇಕು ಅಂತ ನೋಡ್ತಿರ್ತಾಳೆ. ಅಷ್ಟರಲ್ಲಿ ಅವ್ರ ಅದಕ್ಕೆ ಬರ್ತಾಳೆ. ಅವ್ರ ಅದಕ್ಕೆ ಬಂದ ತಕ್ಷಣ ಸಡನ್ ಆಗಿ ಬ್ಯಾಗ್ ಎಲ್ಲ ಮತ್ತೆ ಕಬೋರ್ಡಲ್ಲಿಟ್ಟು ಬಂದು ಓಪನ್ ಮಾಡ್ತಾಳೆ. ಆವಾಗ ಅವ್ರ ಅದಕ್ಕೆ ಬಂದು, ನೀನು ತಲೆನೋವು ಅಂತ ಇದೆಯಲ್ಲ, ಕಾಫಿ ತಗೋ ಅಂತ ವಾಪಸ್ ಕೊಡ್ತಾಳೆ. ಕೊಡೋ ಅಷ್ಟರಲ್ಲಿ ಫೋಟೋನ ಬೆಡ್ ಮೇಲೆ ಇದ್ದಿರೋದನ್ನ ನೋಡ್ತಾಳೆ. ಅದಕ್ಕೆ ನೀನು ತುಂಬ ಮಿಸ್ ಮಾಡ್ಕೋತಾ ಇದೀಯಾ, ಹಾಗೆ ಹೀಗೆ ಅಂತ ಮಾತಾಡಿ ಅಲ್ಲಿಂದ ಹೊರಡ್ತಾಳೆ. ಆಮೇಲೆ ಫೋಟೋ ನೋಡ್ತಾ ಚಂದನ ತುಂಬ ಅಳ್ತಾಳೆ. ಆಮೇಲೆ ಈತ ಹರಿ ಹೊರಗಡೆ ವೇಟ್ ಮಾಡ್ತಿರ್ತಾನೆ. ಏನು ಮೇಡಮ್ ಮತ್ತೆ ಚೇಂಜ್ ಮಾಡಿದ್ರೆ ಮೂಡು, ಕಾಲ್ ಮಾಡೋಣ ಇರು ಅಂತ ಕಾಲ್ ಮಾಡ್ತಾನೆ. ಅಷ್ಟರಲ್ಲಿ ಆ, ಚಂದನ ಹೇಳ್ತಾಳೆ, ಹೇಳು ಏನಾಯಿತು ಅಂತ. ಏನು ಮೇಡಮ್ ಸದ್ಯ ಇಲ್ಲ ಏನು ಅಂತ ಎಲ್ಲ ಕೇಳ್ತಾನೆ ಹರಿ. ಅದಕ್ಕೆ ಏನು ಸದ್ ಮಾಡ್ತಾ ಮನೆಯವ್ರಿಗೆಲ್ಲ ಹೇಳಿ ಬರಬೇಕಾ, ನಾನು ಬರೋದಂತೂ ಫಿಕ್ಸು, ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹಾಗಿದ್ರೆ ಸರಿ ಮೇಡಮ್ ಬ್ಯಾಗ್ ಕೊಟ್ಬಿಡಿ, ಆ, ಇಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಯಿತು ಇವಾಗಲೇ ತರ್ತೀನಿ ಅಂತ ಬ್ಯಾಗು ಬರ್ತಾಳೆ ಹೊರಗಡೆ. ಹೊರಗಡೆ ಬಂದು ಅವ್ರ ಅತ್ತೆ ಅವ್ರ ಅತ್ತಿಗೆ ಏನು ಮಾಡ್ತಾ ಇದೆ ಅಂತ ನೋಡಕ್ಕೆ ಬರ್ತಾಳೆ. ಅಷ್ಟರಲ್ಲಿ ಅವ್ರ ಅತ್ತಿಗೆ ಅವ್ರ ಅಣ್ಣನ ಜೊತೆ ಮಾತಾಡ್ತಿರ್ತಾಳೆ. ಹೌದಾ ಬಿಟ್ರಾ, ನಾವು ಸರಿ ನಾವೆಲ್ಲ ಊಟ ಮಾಡಿ ಮಲ್ಕೋತೀವಿ ಅಂತ ಅವ್ರ ಅತ್ತಿಗೆ ಹೇಳ್ತಿರ್ತಾಳೆ. ಅದಕ್ಕೆ ಚಂದನ ಅನ್ಕೋತಾಳೆ, ಅವ್ರು ಬಿಟ್ಟಿರ್ತಾರೆ, ಸೊ ಇದೇ ಸರಿಯಾದ ಟೈಮು, ನಾನು ಬ್ಯಾಗ್ ಕೊಟ್ಟು ಬರ್ತೀನಿ ಅಂತ ಹೊರಗಡೆ ಬಂದು ಬ್ಯಾಗ್ ಕೊಡೋಕೆ ಬರ್ತಾಳೆ. ಆ, ಅಷ್ಟರಲ್ಲಿ ಹರಿ ಬಂತ ಖುಷಿಯಾಗಿ ನೋಡ್ತಾನೆ. ಏನು ಕೂಡ ಮತ್ತೆ ಮೂಡೆಲ್ಲೂ ಚೇಂಜ್ ಮಾಡಲ್ವಲ್ಲ, ಆ, ಇವಾಗ ಎಲ್ಲರೂ ವಾಪಸ್ ಬಂದಮೇಲೆ ಮತ್ತೆ ಅವ್ರನ್ನೆಲ್ಲ ನೋಡಿ ಕರ್ಗಿ ಇದು ಮಾಡಲ್ವಲ್ಲ ಅಂತ ಎಲ್ಲ ಕೇಳ್ತಾನೆ. ಇಲ್ಲ, ನನ್ನ ಮಾತು ಅಂದರೆ ಮಾತು, ನಾನು ಬಂದೇ ಬರ್ತೀನಿ ಅಂತ ಎಲ್ಲ ಹೇಳ್ತಾಳೆ. ಆಮೇಲೆ ಆ, ಈಗ ಎಷ್ಟೊತ್ತಿಗೆ ಬರಬೇಕು ಏನು ಎಲ್ಲ ಕೇಳ್ತಾಳೆ. ನೀವು ರಾತ್ರಿ ಒಂದು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಬಂದ್ಬಿಡಿ ಮೇಡಮ್, ನಾನು ಇಲ್ಲೇ ವೇಟ್ ಮಾಡ್ತಾ ಇರ್ತೀನಿ, ನನ್ನ ಫ್ರೆಂಡ್ ಕಾರ್ ಅರೇಂಜ್ ಮಾಡ್ತೀನಿ, ಆ ಕಾರಲ್ಲಿ ಹೋಗೋಣ ಅಂತ. ಸ- ಸರಿ ಆಯಿತು ಅಂತ ಚಂದನ ಒಳಗಡೆ ಹೋಗ್ತಾಳೆ. ಆಮೇಲೆ ಅಷ್ಟರಲ್ಲಿ ಮನೆಯವರು ಎಲ್ಲರೂ ಬರ್ತಾರೆ ಹೊರಗಡೆಯಿಂದ. ಆ, ಬಂದ ತಕ್ಷಣ ಹರಿನ ನೋಡಿ ಆ, ಚಂದನ ಅವರಪ್ಪ ಹೇಳ್ತಾನೆ, ಏನಪ್ಪ ಇಷ್ಟೊತ್ತಾದ್ರೂ ಮಲ್ಕೊಂಡಿಲ್ವಲ್ಲ ಅಂತ ಕೇಳ್ತಾನೆ. ಇವಾಗ ತಾನೇ ಊಟ ಆಗಿತ್ತು ಸರ್, ವಾಕಿಂಗ್ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಇದು ಆ, ನಿಮ್ಮ ಊರು ಬೆಂಗಳೂರು ಥರ ಅಲ್ಲ, ಇದು ಮಲೆನಾಡು, ಇಲ್ಲಿ ಕ- ಕಾಡು ಪ್ರಾಣಿಗಳು ಜಾಸ್ತಿ ಇರುತ್ತೆ, ಸೊ ಬೇಗ ಮಲ್ಕೊಂಬಿಡು ಅಂತ ಎಲ್ಲ ಹೇಳ್ತಾನೆ. ಆ, ಸರಿ ಆಯಿತು ಅಂತ ಹೇಳ್ತಾನೆ ಹರಿ. ಯಾವಾಗ ಅವರನ್ನ ಹೇಳ್ತಾನೆ, ಬೆಳಗ್ಗೆ ಬೇಗ ಹೇಳ್ಬೇಕು, ಮದುವೆ ಇದೆ, ಎಲ್ಲ ತಯಾರಿ ಮಾಡಬೇಕು ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆಮೇಲೆ ಚಂದನ ಅಲ್ಲೇ ಹಾಲಲ್ಲಿ ಇರ್ತಾಳೆ. ಅಷ್ಟರಲ್ಲಿ ಅವ್ರ ಅತ್ತಿಗೆನೂ ಬರ್ತಾಳೆ. ಅವಾಗ ಊಟ ಆಯ್ತಾ ಅಂತ, ಸರಿ ನಮ್ದಾಯ್ತು ಊಟ ಅಂತ ಅವ್ರ ಅತ್ತಿಗೆ ಹೇಳ್ತಾರೆ. ಚಂದನ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ, ಆರ್ಯ ನಿನ್ನ ತುಂಬ ಕೇಳ್ತಾ ಇದ್ದಾನೆ, ನಾನು ಅವತ್ತು ಮಾಡಿದ್ದಕ್ಕೆ ಸಾರಿ ಅಂತಾನು ಕೇಳ್ದ, ಆ, ಆರ್ಯನು ನಮ್ಮನ್ನು ಎಷ್ಟು ಚೆನ್ನಾಗಿ ವಿಚಾರಿಸ್ಕೊಂಡ, ಎಲ್ಲ ಚೆನ್ನಾಗಿ ಮಾತಾಡ್ದ ಅಂತೆಲ್ಲ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಚಂದನ ನಂಗೆ ನಿದ್ದೆ ಬರ್ತಾ ಇದೆ ಅಂತ ಅಲ್ಲಿಂದ ಎದ್ದು ಹೊರಟೋಗ್ತಾಳೆ. ಆಮೇಲೆ ಅವರಪ್ಪ ಹೇಳ್ತಾನೆ, ಆ, ಈಗಷ್ಟೇ ಈ ಥರ ಮಾತಾಡ್ತಿದ್ದಾಳೆ, ಅವನ ಬಗ್ಗೆ ಇನ್ನೂ ಇವಳಿಗೆ ಗೊತ್ತಾಗಿಲ್ಲ, ಮದುವೆ ಆಗಲಿ ಎಲ್ಲನೂ ತಾನೇ ಅವಳಾಗಿ ಬಂದು ನಮ್ಮ ಮುಂದೆ ಹೊಗಳ್ತಾಳೆ ನೋಡ್ತಿರುವಂತ ಮನೆಯವರೆಲ್ಲ ನಗ್ತಿರ್ತಾರೆ. ಅದನ್ನೆಲ್ಲ ಚಂದನ ಕೇಳಿಸ್ಕೊತಿರ್ತಾಳೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ Like ಮಾಡೋದನ್ನ ಮರಿಬೇಡಿ. See you next vlog. Subscribe ಮಾಡಿ. ಬಾಯ್ ಬಾಯ್.